ಇವರಿಗೆ ಬಹುಶಃ ಸರ್ಕಾರಕ್ಕೆ ಇವ್ರ ಬಗ್ಗೆ ಕಾಳಜಿನೇ ಇಲ್ಲ ಅಂತ ಕಾಣುತ್ತೆ. ಇವರ ನಾಯಕರುಗಳು ಕೆಲವರು ಬಂದ್ಕೊಂಡು ಆ ಪ್ರತಿಭಟನೆಯಲ್ಲಿ ಕೂರ್ತಾರೆ. ಅವ್ರು ಯಾಕೆ ಬಂದು ಕೂರ್ತಾರೆ? ಇಲ್ಲಿ ಕೊಡಬೇಕಾಗಿದ್ದ ವರದಿಯನ್ನು ಸರಿಯಾಗಿ ವರದಿಯನ್ನು ಮೇಲೆ ತಲುಪಿಸದೆ ಈ ಕಾರ್ಮಿಕರ ಇವತ್ತಿನ ಈ ದುಸ್ಥಿತಿ ಕಾರಣ ಆಗಿದ್ದಾರೆ.
ಅವರು ಯಾವಾಗ ಬಂದಾಗಲೂ ನಾವು ನಿಮ್ಮ ಜೊತೆ ಇದ್ದೇವೆ, ನಿಮ್ಮನ್ನು ಏನು ಬೇಕಾದ್ರೆ ಮಾಡ್ತೀವಿ ಅಂತೇಳಿ ಕಳೆದ 2 ಬಾರಿ ಗೆದ್ದವರು ಈ ಬಾರಿ ಇನ್ನೂ ಅವರು ಸ್ಟ್ರೈಕಿಗೆ ಕೂತು 10 ದಿನ ಆದರೂ ಒಂದು ದಿನನೂ ಬಂದು ಅವ್ರನ್ನ ಮಾತಾಡಿಸಿದೆ. Sringeri ತಾಲೂಕಿನಲ್ಲಿ ಕಳೆದ 10 ದಿನಗಳಿಂದ ಪೌರ ಕಾರ್ಮಿಕರು ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಅಂದರೆ ನಮ್ಮನ್ನು ಕಾಯಮ್ಮಾಗಿ ಮಾಡಿಸಿಕೊಡಿ ಅಂತ ಹೇಳಿ ಅವರು 10 ದಿನಗಳಿಂದ ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಬಹುಶಃ ತಾವೆಲ್ಲ ಗಮನಿಸಿದಂತೆ ಕಳೆದ 10 ದಿನಗಳಿಂದ ಶೃಂಗೇರಿಗೆ ಬರುವ ಲಕ್ಷಾಂತರ ಪ್ರವಾಸಿಗರು, ಹಾಗೆ Sringeri ನಗರದಲ್ಲಿರ್ತಕ್ಕಂಥ ಎಲ್ಲ 11 ವಾರ್ಡ್ಗಳಲ್ಲಿ ಸಹ ಕಸದ ರಾಶಿ ಕೊಳಿತಾ ಇದೆ. ಅಂದರೆ ಒಬ್ಬ ಪಟ್ಟಣ ಪಂಚಾಯಿತಿಯ ಕಾರ್ಮಿಕ ಒಂದು ದಿನ ಕೆಲಸ ಮಾಡಲ್ಲ, 2 ದಿನ ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ ಹೇಗೆ ಊರು ಗಬ್ಬು ನಾರ್ತದೆ, ಅದು ನಾರ್ತಾ ಇದೆ. ಹಾಗಾಗಿ ನಾವು ಶಾಸಕರಲ್ಲಿ, ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ಕಳೆದ ಬೊಮ್ಮಾಯಿ ಸರ್ಕಾರದಲ್ಲಿ ರಾಜ್ಯದಲ್ಲಿ ಸುಮಾರು 20,000 ಜನ ಪೌರ ಕಾರ್ಮಿಕರನ್ನ ಕಾಯಂಗೊಳಿಸ್ಕೊಳ್ಬೇಕು ಅಂತೇಳಿ ಒಂದು ಆದೇಶವನ್ನು ಹೊರಡಿಸ್ತು. ಆ ಆದೇಶದಂತೆ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಪೌರ ಕಾರ್ಮಿಕರ ಕಾಯಮಾತಿಗೆ ಅವರ ಹೆಸರನ್ನು ಕಳಿಸ್ಕೊಟ್ರು. ಆದರೆ ಶೃಂಗೇರಿಯ ಪುರಸಭಾದಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರನ್ನು ಕೈ ಬಿಟ್ಟರು. ಯಾಕೆ ಕೈ ಬಿಟ್ಟರು? ಇದು ಯಾರ ತಪ್ಪು? ಹಾಗಾದರೆ ಶಾಸಕರು ಆ ಕಾಲದಲ್ಲಿ KDP ಸಭೆಗಳನ್ನೇ ಮಾಡಲಿಲ್ವಾ? ಇಲ್ಲ ಅವರು Sringeri ತಾಲೂಕಿನಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರನ್ನು ಕಾಯಮಾತಿಗೊಳಿಸೋದಲ್ಲಿ ಅವ್ರ ಪಾತ್ರ ಏನು ಇಲ್ವಾ? ಅವರು ಯಾವಾಗ ಬಂದಾಗಲೂ ನಾವು ನಿಮ್ಮ ಜೊತೆ ಇದ್ದೇವೆ, ನಿಮ್ಮನ್ನು ಏನು ಬೇಕಾದ್ರೆ ಮಾಡ್ತೀವಿ ಅಂತೇಳಿ ಕಳೆದ 2 ಬಾರಿ ಗೆದ್ದವರು ಈ ಬಾರಿ ಇನ್ನೂ ಅವರು ಸ್ಟ್ರೈಕಿಗೆ ಕೂತು 10 ದಿನ ಆದರೂ ಒಂದು ದಿನನೂ ಬಂದು ಅವ್ರನ್ನ ಮಾತಾಡಿಸಿದೆ, ಅವರ ಸಮಸ್ಯೆಗೆ ಸ್ಪಂದಿಸದೆ, ಸದನದಲ್ಲಿ ಅದನ್ನು ಚರ್ಚೆಗೆ ಚುಕ್ಕಿಯ ಅವಕಾಶದಲ್ಲಿ ಚುಕ್ಕಿ ಪ್ರಶ್ನೆಯ ಅವಕಾಶದಲ್ಲಿ ಚರ್ಚೆಗೆ ಇಟ್ಕೊಳ್ಳದೆ ಮಾಡ್ತಿರೋದು ನೋಡಿದ್ರೆ ನಮ್ಗೆ ಯಾಕೋ ಅವರು ಬಡಪಾಯಿಗಳ ಪರವಾಗಿ ಇಲ್ಲ ಅಂಥೇಳಿ ಕಾಣ್ತದೆ. ಯಾಕೆಂದರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ 15,000 ಕೋಟಿ ಇರ್ತಕ್ಕಂಥ ಹಣವನ್ನು ಬೇರೆ ಇಲಾಖೆಗಳಿಗೆ ವರ್ಗಾಯಿಸಿಕೊಂಡು ಅವರ ಏನು 5 ಕಾರ್ಯಕ್ರಮಗಳಿದ್ದಾವೆ ಅವಕ್ಕೆ ಬಳಸ್ಕೊಂಡು ಪರಿಶಿಷ್ಟ ಜಾತಿಯವರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅದ್ರ ಮುಖೇನ ಪಟ್ಟಣ ಪಂಚಾಯತಿಲಿ ಕೆಲಸ ಮಾಡ್ತಕ್ಕಂಥ ಪರಿಶಿಷ್ಟ ಜಾತಿಯ ಸುಮಾರು 17 ಜನಕ್ಕೆ ಅನ್ಯಾಯ ಆಗ್ತಿದೆ ಅಂಥೇಳಿ ನಾನಂತೂ ಅಂದ್ಕೊಳ್ತಿದ್ದೀನಿ. ಹಾಗಾಗಿ ತಕ್ಷಣ ಎಚ್ಚೆತ್ತು ಶಾಸಕರು ಈ ಪೌರ ಕಾರ್ಮಿಕರನ್ನು ಅವರ ಬದುಕನ್ನು ಉಳಿಸ್ಕೊಡ್ಬೇಕು.
Sringeri ಜಗತ್ತಿಗೆ ಪ್ರಸಿದ್ಧ ಆಗಿದೆ. ಶಂಕರಾಚಾರ್ಯರು ಅದ್ವೈತ ತತ್ವದ ಸಾರವನ್ನು ಜಗಕ್ಕೆ ಸಾರಿದಂಥ ಈ ಪ್ರದೇಶದಲ್ಲಿ ಎಲ್ಲೋ ದೂರದಲ್ಲಿ, ದೂರದ ರಾಷ್ಟ್ರದಲ್ಲಿ, ದೂರದ ರಾಜ್ಯದಲ್ಲಿ ಕೂತ್ಕೊಂಡು Sringeri ನಾರ್ತಾ ಇದೆ ಅಂತ ಹೇಳಿದರೆ ಇದು ಸಾರ್ವಜನಿಕರಾಗಿರ್ತಕ್ಕಂಥ ನಮಗೂ ಅವಮಾನ ಮತ್ತು ಕ್ಷೇತ್ರದ ಶಾಸಕರಿಗೂ ಅವಮಾನ ಅಂತ ಹೇಳಿ ನಾನಂತೂ ಹೇಳ್ತೀನಿ. ಹಾಗಾಗಿ ಬೇಗ ಎಚ್ಚೆತ್ತು ಈ ವರದಿಯನ್ನು ನೋಡಿದ ಕೂಡಲೇ ಶಾಸಕರು ನಮ್ಮ ಸೆಷನ್ನಿಂದ ಬಂದು ಎಚ್ಚೆತ್ತು ಅವರು ಕಾಯಮತಿಗೊಳಿಸಿ ಶೃಂಗೇರಿಯನ್ನು ಶುದ್ಧ ಮಾಡೋದ್ರಲ್ಲಿ ಅವ್ರ ಪಾತ್ರ ಇರಬೇಕಂತೇಳಿ ಕೇಳ್ಕೊಳ್ತೇನೆ.
ಕಾರ್ಮಿಕರ ಮುಷ್ಕರ ಇವತ್ತಿನ ದಿನಕ್ಕೆ 10ನೇ ದಿನಕ್ಕೆ ಹೋಗ್ತಾ ಇದೆ. ಶೃಂಗೇರಿಯ ಯಾವುದೇ ಬೀದಿಗಳಲ್ಲೂ ಕೂಡ ಜನ ಓಡಾಡದಿರೋ ಪರಿಸ್ಥಿತಿ ಬಂದಿದೆ. ಈ ಇಷ್ಟೆಲ್ಲ ಆದಮೇಲೂ ಕೂಡ ಸರ್ಕಾರ ಇದನ್ನು ಯಾಕೆ ಗಮನ ಹರಿಸ್ತಾ ಇಲ್ಲ, ಅಧಿಕಾರಿಗಳು ಯಾಕೆ ಗಮನ ಹರಿಸ್ತಾ ಇಲ್ಲ, ನಮಗದು ಗೊತ್ತಾಗ್ತಾ ಇಲ್ಲ. ಇದೇ ಶಾಸಕರು ಕಳೆದ ಬಾರಿ ಬಂದವಾಗ ಹೇಳಿದರು, ನನ್ನ ಸರ್ಕಾರ ಇಲ್ಲ, ನಾನೇನಾದ್ರು ಗೆದ್ದಿದ್ರೆ 10 ದಿನದಲ್ಲಿ 2 ದಿನದಲ್ಲಿ ಮಾಡ್ತೀನಿ ಅಂತ ಹೇಳಿದವರು. ಸರ್ಕಾರ ಬಂದು 7 ತಿಂಗಳಾಗಿದೆ. ಸದನದಲ್ಲಿ ಕೂತ್ಕೊಂಡೇ ಈಗ ಇವತ್ತು ಸದನ ಶುರುವಾಗಿ 6-7 ದಿನ ಆಗಿದೆ. ಇವರು ಮುಷ್ಕರ ಶುರುವಾಗಿ 10 ದಿನ ಆಗಿದೆ. ಇವರಿಗಿನ್ನೂ ಆ 2 ದಿನ ಇನ್ನೂ ಬಂದಿಲ್ಲ. ಇವರಿಗೆ ಬಹುಶಃ ಸರ್ಕಾರಕ್ಕೆ ಇವ್ರ ಬಗ್ಗೆ ಕಾಳಜಿನೇ ಇಲ್ಲ ಅಂತ ಕಾಣುತ್ತೆ. ಯಾಕಂದರೆ ಕೊರೋನಾ ಕಾಲದಲ್ಲಿ ಯಡಿಯೂರಪ್ಪ ಅವ್ರ ಸರ್ಕಾರ ಮತ್ತು ಬೊಮ್ಮಾಯಿ ಸರ್ಕಾರ ಇದ್ದ ಟೈಮಲ್ಲಿ ಸಂಕಷ್ಟ ಭತ್ಯೆ ಅಂತೇಳಿ ಪೌರ ಕಾರ್ಮಿಕರಿಗೆ 2,000 ರೂಪಾಯಿ ಕೊಡ್ತಾ ಇದ್ದಂಥ, ಪೌರ ಕಾರ್ಮಿಕರಿಗೆ ಕೊಡ್ತಾ ಇದ್ದ 2,000 ರೂಪಾಯಿನ ಸಿದ್ದರಾಮಯ್ಯ ಸರ್ಕಾರ ಬಂದ ತಕ್ಷಣ ಮೊನ್ನೆ ನಿಲ್ಲಿಸಿಯಾರ ಅದನ್ನು. ಹಾಗಾಗಿ ಇವರಿಗೆ ಕಾರ್ಮಿಕರ ಮೇಲೆ ಯಾವುದೇ ಕಾಳಜಿನೂ ಇಲ್ಲ. ಸುಮ್ಮನೆ ಬೂಟಾಟಿಕೆಗೆ ಒಂದಷ್ಟು ಮಾತಾಡ್ತಾರೆ. ಇವರ ನಾಯಕರುಗಳು ಕೆಲವರು ಬಂದ್ಕೊಂಡು ಆ ಪ್ರತಿಭಟನೆಯಲ್ಲಿ ಕೂರ್ತಾರೆ. ಅವ್ರಿಗೆ ಯಾಕೆ ಬಂದು ಕೂರ್ತಾರೆ? ಇವರು ಪ್ರತಿಭಟನೆ ಕೂತ್ರೆ ಅವರೇನು ಶಾಸಕರ ವಿರುದ್ಧ ಪ್ರತಿಭಟನೆ ಮಾಡ್ತೀಯಾರ, ಸರ್ಕಾರ ವಿರುದ್ಧ ಪ್ರತಿಭಟನೆ ಕೂರೋರ, ಅಲ್ಲ ಸುಮ್ಮನೆ ಬೆನ್ನು ತಟ್ಟಿ ಸಾಂತ್ವನ ಮಾಡಲಿಕ್ಕೆ ಇವರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಏನಿದು? ಅವರ ಬೇಡಿಕೆಯನ್ನು ಈಡೇರಿಸ್ಬೇಕಲ್ಲ. ಇದೆಲ್ಲದಕ್ಕಿಂತಲೂ ಹೆಚ್ಚಾಗಿ ಇದೆಲ್ಲದಕ್ಕೂ ಮೂಲ ಹೊಣೆಗಾರರು ಅಧಿಕಾರಿಗಳು. ಅಧಿಕಾರಿಗಳು ಇಲ್ಲಿಂದ ಹೋದ್ಸರಿ ಬೊಮ್ಮಾಯಿ ಸರ್ಕಾರ ಇದ್ದಾವಾಗ 20,000 ಪೌರ ಕಾರ್ಮಿಕರನ್ನು ನೇಮಕ ಮಾಡುವಾಗ ಈ 17 ಜನ ಹೆಚ್ಚಾಗ್ತಿರ್ಲಿಲ್ಲ. ಇಲ್ಲಿ ಕೊಡಬೇಕಾಗಿದ್ದ ವರದಿಯನ್ನು ಸರಿಯಾಗಿ ವರದಿಯನ್ನು ಮೇಲೆ ತಲುಪಿಸದೆ ಈ ಕಾರ್ಮಿಕರ ಇವತ್ತಿನ ಈ ದುಸ್ಥಿತಿ ಕಾರಣ ಆಗಿದ್ದಾರೆ. ಆ ಅಧಿಕಾರಿಗಳೇ ನಾಳೆ ಏನಾದರೂ ಇಲ್ಲಿ ಸಾಂಕ್ರಾಮಿಕ ರೋಗಗಳಿಂದಾಗಲಿ ಇನ್ನೇನೋ ಬೇರೆ ಹೆಚ್ಚು ಕಡಿಮೆ ಆಗಿ Sringeri ಆರೋಗ್ಯ ತಪ್ಪಿ ಹೋದರೆ ಎಲ್ಲದಕ್ಕೂ ಕಾರಣ ಇವರೇ ಆಗ್ತಾರೆ. ಅಧಿಕಾರಿಗಳು ಪೂರಕ ವ್ಯವಸ್ಥೆ ಮಾಡ್ತಿರೋ, ಅವರನ್ನ ಅವರಿಗೆ ಕಾಯಮಾತಿ ಮಾಡ್ತಿರೋ ಅದೆಲ್ಲ ಗೊತ್ತಿಲ್ಲ. ಅಂತೂ ಇನ್ನೊಂದು 4-5 ದಿನದೊಳಗೆ ಬಹುಶಃ Sringeri ಕೊಳತು ನಾರೋ ಪರಿಸ್ಥಿತಿ ಬರುತ್ತೆ. ಈಗಾಗಲೇ ಸಾಂಕ್ರಾಮಿಕ ರೋಗ Sringeri ತುಂಬ ಹಬ್ಬಿದೆ. ಇದೆಲ್ಲದಕ್ಕೂ ಒಂದು ಪುಲಿಸ್ ಸ್ಟಾಪ್ ಇಡಬೇಕಾದ್ರೆ ಶಾಸಕರು ಹೆಚ್ಚಿನ ಮನಸ್ಥೈರ್ಯ ತೋರಿಸಿ ಈ ಕೆಲಸ ಮಾಡಿಕೊಟ್ಟು ಶೃಂಗೇರಿಯನ್ನು ಸ್ವಚ್ಛ ಶೃಂಗೇರಿಯಾಗಿ ಮತ್ತೆ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಮೋದಿಯವರ ಕನಸಿನ ಏನು ಸ್ವಚ್ಛ ಭಾರತ ಇಲ್ಲಿ ಈ ಥರದ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ನಾವು ಶೃಂಗೇರಿಯಲ್ಲಿದ್ದು ಈ ಥರ ಒಂದು ಮಲೆನಾಡು ಸ್ವಚ್ಛವಾಗಿದ್ದ ಜಾಗದಲ್ಲಿ ಈ ಥರ ನಾವು ಅನಧಿಕೃತವಾಗಿ ನಾವೇ ಆಗಿ ಗೊಚ್ಚೆ ಮಾಡ್ಕೊಂಡು ಕೂರೋದಕ್ಕಿಂತ ಇದನ್ನು ಆಗದೇ ಇರುವಂಥ ಸಮಸ್ಯೆ ಅಲ್ಲ. ಈ ಸಾಲ್ವ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಇಚ್ಛಾಶಕ್ತಿ ಬೇಕು. ಅದನ್ನು ಇಚ್ಛಾಶಕ್ತಿ ಶಾಸಕರು ತೋರಿಸ್ಲಿ. ಅದನ್ನು ಕೂಡಲೇ ಆ ಕಾರ್ಮಿಕರಿಗೆ ಸಿಗಬೇಕಂತ ನ್ಯಾಯ ಕೊಡಲೇಬೇಕು. ಅದರೊಟ್ಟಿಗೆ ನಾವೆಲ್ಲ ಸಾರ್ವಜನಿಕರಾಗಿ ಮತ್ತು ಸದಸ್ಯರಾಗಿ ಕೂಡ ನಮ್ಮ ಆರೋಗ್ಯಕ್ಕೆ, ನಮ್ಮ ಮಕ್ಕಳ ಮರಿ, ನಮ್ಮ ಸಾರ್ವಜನಿಕರ ಆರೋಗ್ಯಕ್ಕೂ ಕೂಡ ಇವತ್ತು ಏನಾದ್ರು ಹೆಚ್ಚು ಕಡಿಮೆ ಆಯಿತು ಅಂದರೆ ಸರ್ಕಾರ ಮತ್ತು ಶಾಸಕರೇ ಹೊಣೆ ಆಗ್ತಾರೆ. ಇದನ್ನು ಕೂಡಲೇ PDಯಿಂದ ಹಿಡಿದು DC ವರೆಗೂ ಕೂಡ ಎಲ್ಲ ಅಧಿಕಾರಿಗಳು ಗಮನ ವಹಿಸಬೇಕಂತ ಹೇಳ್ಕೊಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.